ಕಳೆದ ಸಂಚಿಕೆಯಲ್ಲಿ ನಾವು ಆಸ್ಟಿಯೋಪತಿಯಿಂದ ಕತ್ತು ನೋವಿನ ಸಮಸ್ಯೆಗಳನ್ನು ಹೇಗೆ ನಾವು ಸರಿಪಡಿಸ್ಕೋಬೋದು, ಏನೇನು ಬಾಡಿ ಬ್ಯಾಲೆನ್ಸು, ನಮ್ಮ ಪಾಶ್ಚರ್ ಆಗ್ಬೋದು, ಬಾಡಿಯ ಸಮಸ್ಥಿತಿ ಆಗ್ಬೋದು, ನಮ್ಮ ಬಯೋಮೆಕ್ಯಾನಿಕ್ಸ್ ಆಗ್ಬೋದು, ಬಾಡಿ ಅದ್ರಲ್ಲಿ ಏನು ಸಮಸ್ಯೆಗಳು ಬರ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಅದರ ಪರಿಹಾರಗಳ ಬಗ್ಗೆ ಸಹ ನಾವು ತಿಳ್ಕೊಂಡಿದ್ದೀವಿ. ಹೇಗೆ ನಾವು ಕತ್ತಿನ ಮೂಳೆಗಳನ್ನು ರಿಲೀಸ್ ಮಾಡಿದ್ರೆ ಯಾವ್ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಇವತ್ತು ನಾನು ನಿಮಗೆ ಬೆನ್ನು ನೋವಿನ ಸಮಸ್ಯೆಗಳ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಆ್ಯಕ್ಚುಲಿ ಇದು ಈ ಮಾಡೆಲ್ ಏನು ನೀವು ನೋಡ್ತಾ ಇದ್ದೀರಾ ನೋಡಿ, ಇದರಲ್ಲಿ ಇವು ಬೆನ್ನಿನ ಮೂಳೆಗಳು. ಆ್ಯಕ್ಚುಲಿ ಇದರಲ್ಲಿ ಬೆನ್ನಲ್ಲಿ 5 ಮೂಳೆಗಳು ಇರ್ತವೆ. ಇದು ನಾವು ಲಂಬಾರ್ ಅಂತೀವಿ, ಇಂಗ್ಲೀಷಲ್ಲಿ ಲಂಬಾರ್ ಅಂತೀವಿ. ಆ್ಯಕ್ಚುಲಿ ಇದರಲ್ಲಿ ಇದು ಇದ್ರ ಮಧ್ಯದಲ್ಲಿ ಏನಾಗುತ್ತೆ ನಿಮಗೆ ಇಲ್ಲಿ ತೋರಿಸಿದಾಗೆ ಈ ಕಡೆಯಿಂದ ಇಲ್ಲಿ ಬೆನ್ನು ಹುರಿ ಸಪ್ಲೈ ಬಂದಿರುತ್ತೆ. ಹಾಗೆ ಈ ನರಗಳು, ಈ ಬೆನ್ನು ಹುರಿಯಿಂದ ನರಗಳು ಈ ಮೂಳೆಗಳ ಮಧ್ಯೆಯಿಂದ ಹೊರಗಡೆ ಬರುತ್ತೆ. ಆ್ಯಕ್ಚುಲಿ ಇದರಲ್ಲಿ ಇದು ನೋಡಿ, ಮೊದಲನೇದು ಇದು ನಾರ್ಮಲ್ ಇರುವಂಥ ಬೆನ್ನು ಮೂಳೆ. ಇದರಲ್ಲಿ ಇಲ್ಲಿ ಯಾವುದೇ ಸಮಸ್ಯೆಗಳು ನಿಮಗೆ ಕಾಣ್ತಾ ಇಲ್ಲ ಇದರಲ್ಲಿ. ಬಟ್ ಹಿಂದಿನ ಸಂಚಿಕೆಯಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ ಹೇಗೆ ನಮ್ಮ ಬಾಡಿ ಬ್ಯಾಲೆನ್ಸು ಮತ್ತು ನಂತರ ಮೂಳೆಗಳ ಸಮಸ್ಯೆ ಯಾವ ರೀತಿ ಬರ್ತವೆ ಅಂತ ನಾನು ಹೇಳಿದ್ದೇನೆ. ಹೀಗಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ನಮ್ಮ ಲಿಂಕ್ ಇದರಲ್ಲಿ, ಅಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ಅದ್ರ ಬಗ್ಗೆ ತಿಳ್ಕೊಬೋದು. ಆ್ಯಕ್ಚುಲಿ ಇದರಲ್ಲಿ ಈ ಕೆಲವೊಮ್ಮೆ ಏನಾಗುತ್ತೆ, ಈ ಒತ್ತಡ, ನಾನು ಆಗಲೇ ಹೇಳಿ ವಿವಿಧ ಒತ್ತಡಗಳಿಂದ ಡಿಸ್ಕ್ಗಳೆಲ್ಲ ವ್ಯತ್ಯಾಸಗಳು ಬರ್ಬೋದು ಅಥವಾ ಮೂಳೆಗಳಲ್ಲಿ ಸಹ ವ್ಯತ್ಯಾಸಗಳು ಬರ್ಬೋದು. ಅದು ಏನಂದರೆ ನಮ್ಮ ನಾರ್ಮಲಿ ಪ್ರಾಬ್ಲಮ್ ಬರೋದೆಲ್ಲಿ ಅಂದರೆ ಒಂದು ನಮ್ಮ ತೂಕ ಇದರಲ್ಲಿ, ಯಾಕಂದರೆ ನಮ್ಮ ಹೊಟ್ಟೆ ಇದು ಬೊಜ್ಜಿನ ಭಾಗ, ಬೊಡ್ಡು ಜಾಸ್ತಿ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಈ ಬೆನ್ನಿನ ಮೂಳೆಗಳ ಮೇಲೆ ಒತ್ತಡ ಜಾಸ್ತಿ ಇರುತ್ತೆ. ಯಾಕಂದರೆ ಮೇಲೆ ಇದು ನಮ್ಮ ಚೆಸ್ಟ್ ಬರುತ್ತೆ, ಚೆಸ್ಟಿಂದ ಕೆಳಗಡೆ ಬರೋದೇನೆ. ಈಗ ನಮ್ಮ ತಲೆ, ಚೆಸ್ಟು ಮತ್ತು ಅದರ ತೂಕ ಏನಾಗುತ್ತೆ ಈ ಮೂಳೆಗಳ ಮೇಲೆ ಜಾಸ್ತಿ ಬೀಳುತ್ತೆ. ಹಾಗಾಗಿ ಇದು ತುಂಬ ತುಂಬ ಜನರಲ್ಲಿ ಕಾಡುವಂಥ ಸಮಸ್ಯೆ ಈ ಒತ್ತಡ. ಇದರಲ್ಲಿ ಕೆಲವೊಮ್ಮೆ ಈ ಆಫ್ಟರ್ ಡೆಲಿವರಿ ಅಂದರೆ ಡೆಲಿವರಿಲಿ ಆಫ್ಟರ್ ಡೆಲಿವರಿ ಆದಮೇಲೆ ಕೆಲವೊಂದು ಮಹಿಳೆಯರು ಏನಿರುತ್ತೆ ಇದರಲ್ಲಿ ಅದು ಯಾವುದೇ ರೀತಿಯಾಗಿ ಚಿಕಿತ್ಸೆಗಳನ್ನು ಫಾಲೋ ಮಾಡೋದಿಲ್ಲ, ಅದರ ಕಾನ್ಸಂಟ್ರೇಷನ್ ಮಾಡೋದಿಲ್ಲ. ಹಾಗಾಗಿ ಏನಾಗುತ್ತೆ ನಿಮಗೆ ಈ ಮೂಳೆಗಳ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಕೆಲವೊಮ್ಮೆ ಯಾವುದೋ ಇದರ ಕಾರಣ ಬಿದ್ದು ಮೂಳೆಗಳು ಜರುಗ್ಬೋದು, ಅಥವಾ ಒತ್ತಡ ಬಿದ್ದು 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 ಕೆಲವೊಮ್ಮೆ ಏನಾಗುತ್ತೆ, ಡಿಸ್ಕು ಬಲ್ಜವಾಗ್ಬೋದು, ಅಥವಾ ಮೂಳೆಗಳು ಬೆಳಿಬೋದು. ಇಲ್ಲಿ ನಿಮಗೇನು ತೋರಿಸಿದ್ದೀವಿ, ಈ ರೀತಿ ಮೂಳೆಗಳು ಬೆಳಿಬೋದು ಆ್ಯಕ್ಚುಲಿ, ಮೂಳೆಗಳು ಇದರಲ್ಲಿ, ಅಥವಾ ಈ ಡಿಸ್ಕ್ ಬಲ್ಜ್ ಬರ್ಬೋದು ಇದರಲ್ಲಿ. ಈ ಸಮಸ್ಯೆಗಳನ್ನು ಅಂದರೆ ಇವು ಏನಕ್ಕೆ ಸಾಮಾನ್ಯವಾಗಿ ಕಾಣುವಂಥ ಸಮಸ್ಯೆಗಳು. ಈ ಸಮಸ್ಯೆಗಳಿಂದ ಏನಾಗುತ್ತೆ, ಇದಕ್ಕೆ ಈಗಲೇನು ತೋರಿಸಿದ್ದೀವಲ್ಲ, ಇದೇನಾಗುತ್ತೆ, ಇದು ಕಾಲಿಗೆ ಹೋಗುತ್ತೆ, ಸಪ್ಲೈ ಹೋಗಿರುತ್ತೆ, ಎಡಗಡೆ ಮತ್ತು ಬಲಗಡೆ ಕಾಲಿಗೆ ಸಪ್ಲೈ ಹೋಗಿರುತ್ತೆ ಆ್ಯಕ್ಚುಲಿ ಇದರಲ್ಲಿ. ಈ ಸಮಸ್ಯೆಗಳೇನಾಗುತ್ತೆ, ಇಲ್ಲೇನಾಗುತ್ತೆ, ಇಲ್ಲಿ ಒತ್ತಡಗಳು ಬೀಳೋದ್ರಿಂದ ಇವುಗಳ ಮೇಲೆ ವ್ಯತ್ಯಾಸ ಆಗ್ತವೆ. ಹಾಗಾಗಿ ಏನಾಗುತ್ತೆ, ಪೇಷಂಟು ಸಾಮಾನ್ಯವಾಗಿ ಅಲ್ಲಿ ನೋವುಗಳು ಮತ್ತು ಜೋಮ್ ಬರೋದು ಮತ್ತು ಕೈಕಾಲುಗಳಲ್ಲಿ ವೀಕ್ನೆಸ್ ಬರೋದು, ಇವುಗಳ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ ಬಲೆ. ಬಟ್ ಇವು ಬಿಗಿನಿಂಗ್ ಈ ಸಮಸ್ಯೆಗಳಿದು 1-2 ದಿವಸದ ಸಮಸ್ಯೆ ಅಲ್ಲ ಇದು ಆ್ಯಕ್ಚುಲಿ. ಇದು ಕೆಲವೊಮ್ಮೆ ನಾನು ಕತ್ತಲ್ಲಿ ಹೇಳಿದಾಗೆ ಇಲ್ಲೂ ಸಹ ನಿರಂತರವಾಗಿ ಅದು ಒತ್ತಡ ಬಿದ್ದು ಬಿದ್ದು ಈ ಥರ ಸಮಸ್ಯೆಗಳು ಬಂದಿರ್ತವೆ ಇದರಲ್ಲಿ. ಸೊ ಈಗ ನಾವು ಆಸ್ಟಿಯೋಪತಿಯಿಂದ ಅಥವಾ ಕೈರೋಪ್ರಾಕ್ಟಿಕ್ ಚಿಕಿತ್ಸೆಯಿಂದ ನಾವು ಅಥವಾ ಆರ್ಥೋಸ್ಪಿನಾಲಜಿ ಚಿಕಿತ್ಸೆಯಿಂದ ಯಾವ ರೀತಿ ನಾವು ಇವುಗಳ ಬಗ್ಗೆ ಪರಿಹಾರನ ಪಡ್ಕೋಬೋದು ಆ್ಯಕ್ಚುಲಿ ಇದರಲ್ಲಿ. ಇಲ್ಲೂ ನಾನು ಕತ್ತಲ್ಲೇ ಹೇಳಿದಾಗೆ ಏನು ಮಾಡಿದ್ವಿ, ವಿವಿಧ ಪೊಸಿಷನ್ಗಳಿಂದ ಟೆಕ್ನಿಕ್ಕನ್ನು ಬಳಸ್ಕೊಂಡು ಈ ಗ್ಯಾಪನ್ನು ನಾವು ಕ್ರಿಯೇಟ್ ಮಾಡ್ತೇವೆ ಇದರಲ್ಲಿ. ಈ ಗ್ಯಾಪ್ ಕ್ರಿಯೇಟ್ ಮಾಡೋದ್ರಿಂದ ಈ ನರಗಳ ಮೇಲೆ ಒತ್ತಡ ಕಮ್ಮಿ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸಿದಾಗ ಏನಾಗುತ್ತೆ, ಇಲ್ಲಿ ನರ ಲಾಕ್ ಆಗಿದೆ ಇದರಲ್ಲಿ. ಈಗ ನಾವು ಗ್ಯಾಪನ್ನು ಕ್ರಿಯೇಟ್ ಮಾಡಿದ್ರೆ ಏನಾಗುತ್ತೆ, ಈಗ ಇದರಲ್ಲಿ ಈ ನರ ಫ್ರೀ ಆಗುತ್ತೆ. ಇಲ್ಲಿ ಕಾಣ್ತದಲ್ಲ ನಿಮಗೆ, ನೋಡಿ ಇಲ್ಲಿ ಈಗ ಕಾಣಿಸುತ್ತಲ್ವಾ, ಈ ನರ ಫ್ರೀ ಆಗುತ್ತೆ. ಈ ಫ್ರೀ ಆಗೋದ್ರಿಂದ ಆ ನರಗಳ ಮೇಲೆ ಒತ್ತಡ ಆಗುತ್ತೆ. ಅಥವಾ ಡಿಸ್ಕ್ ಬಲ್ಜ್ ಆಗಿದ್ದರೆ ನಾವು ಪ್ರೆಷರು ಫ್ರೀ ಮಾಡೋದ್ರಿಂದ ಈ ಡಿಸ್ಕ್ ಏನಿರುತ್ತೆ ಇದು ಒಳಗಡೆ ಹೋಗುತ್ತೆ, ಒಳಗಡೆ ಇದರಲ್ಲಿ ಜರ್ಕೊಳ್ಳುತ್ತೆ. ಒಳಗಡೆ ಜರ್ಕೊಳ್ಳೋದ್ರಿಂದ ಈ ನರದ ಮೇಲೆ ಒತ್ತಡ ಇರೋದಿಲ್ಲ. ಇದು ಕೆಲವೊಂದು ನಾವೇಂದರೆ ಟೆಕ್ನಿಕ್ಗಳನ್ನ ಬಳಸ್ಬಿಟ್ಟು ಈ ಮೂಳೆಗಳನ್ನು ನಾವೇನು ಮಾಡ್ತೀವಿ, ಫ್ರೀ ಮಾಡ್ತೇವೆ ಇದರಲ್ಲಿ. ಹೀಗೆ ನಾವೇನು ಮಾಡ್ಬೋದು, ಈ ಬೆನ್ನು ನೋವಿನ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ಬೋದು ಆ್ಯಕ್ಚುಲಿ. ಈಗ ನಾನು ಮಾಡೆಲ್ ಮುಖಾಂತರ ನಾನೇ ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ, ಅದನ್ನು ನಾನು ನಿಮಗೆ ಈ ಮಾನಿಟರ್ ಮುಖಾಂತರ ಇನ್ನೂ ಡೆಪ್ತಲ್ಲಿ ಸ್ವಲ್ಪ ತೋರಿಸ್ತೇನೆ. ಆವಾಗ ನಿಮಗೆ ಇನ್ನು ಹೆಚ್ಚಿನ ಇದರಲ್ಲಿ ಅರ್ಥ ಆಗುತ್ತೆ, ಟ್ರೀಟ್ಮೆಂಟ್ ಇವುಗಳ ಬಗ್ಗೆ ಅರ್ಥ ಆಗುತ್ತೆ ಆ್ಯಕ್ಚುಲಿ. ಇಲ್ಲಿ ನೋಡಿ, ಮಾಡೆಲಲ್ಲಿ ಅಂದರೆ ಇದು ನಾರ್ಮಲ್ ಸ್ಪೈನು. ಇವಾಗ ನೋಡಿದಾಗ ಏನಾಗುತ್ತೆ, ಈ ನಾರ್ಮಲಿ ಈ ಸಯಾಟಿಕ ಆಗ್ಬೋದು, ಈ ಬೆನ್ನು ನೋವಿನ ಸಮಸ್ಯೆಗಳು ಏನಂದರೆ ಇಡೀ ನಮ್ಮ ಬಾಡಿಗೆ ಕನೆಕ್ಟ್ ಆಗಿರುತ್ತೆ. ಯಾಕೆಂದರೆ ಆ ನರಕೋಶಗಳೇನಾಗಿರುತ್ತೆ, ಇಡೀ ನಮ್ಮ ಬಲಭಾಗದಲ್ಲಿ ಒಂದು ಭಾಗ, ಎಡಭಾಗದಲ್ಲಿ ಹಾಗೇನಾಗಿರುತ್ತೆ ನಿಮಗೆ. ನೋಡಿ, ಈ ರೀತಿ ಇದ್ರಲ್ಲಿ ಏನಾಗುತ್ತೆ ನಿಮಗೆ, ಈ ರೀತಿ ಸಪ್ಲೈ ಹೋಗಿರುತ್ತೆ ಇದರಲ್ಲೇ.
ಇದು ಒಂದು 3D image actually ಇದೆ ಇದರಲ್ಲಿ. ಸಿ ನೋಡಿ, ಇಲ್ಲಿ ಮೇಲಿಂದ ಏನಾಗ ಬೆನ್ನುಹುರಿಯಿಂದ ಹೊರಗಡೆ ಬಂದ್ಬಿಟ್ಟು ಇವೆಲ್ಲ ಮತ್ತೆ ಅಟ್ಯಾಚ್ ಆಗಿಬಿಟ್ಟು ಒಂದು ಭಾಗ ಒಂದು ಬಂಚು ಕೆಳಗಡೆ ಹೋಗುತ್ತೆ, ಇನ್ನೊಂದು ಬಂಚು ಈ ಕಡೆ ಎಡಭಾಗದಲ್ಲಿ ಹೋಗುತ್ತೆ, ಒಂದು ಬಂಚು ಬಲಭಾಗದಲ್ಲಿ ಹೋಗುತ್ತೆ ಆ್ಯಕ್ಚುಲಿ ಇದು ಇದರಲ್ಲಿ. ಈಗ ಡಿಸ್ಕ್ ಇದರಲ್ಲಿ ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ ಡಿಸ್ಕ್ ಇಲ್ಲಿ ಬಲ್ಜಾಗಿರೋದ್ರಿಂದ ಇದರಲ್ಲಿ ಸಿ ನೋಡಿ, ಇಲ್ಲಿ ನಿಮಗಿಲ್ಲಿ ಡಿಸ್ಕ್ ಬಲ್ಜಾಗಿದೆ. ಈ ಡಿಸ್ಕ್ ಬಲ್ಜ್ ಇರೋದ್ರಿಂದ ಇಲ್ಲಿ ನರ ಈ ಕೆಂಪು ಏನು ಕಾಣ್ತಾ ಇದೆ, ಈ ಇರಿಟೇಷನ್ ಆಗ್ತಿರುವಂಥ ನರ, ಈ ನರ ಒತ್ತಡದಿಂದ ಏನಾಗುತ್ತೆ ನಿಮಗೆ ಈ ಕಾಲು ಕೆಳಗಡೆ ಏನು ನಿಮಗೆ ಸಿಗ್ನಲಿಂಗ್ ಹೋಗಬೇಕು, ಆ ಸಿಗ್ನಲ್ಗಳಲ್ಲಿ ವ್ಯತ್ಯಾಸ ಆಗುತ್ತೆ ಆ್ಯಕ್ಚುಲಿ. ಅದು ನಿಮಗೆ ಒಂದು ಡಿಸ್ಕು ಪ್ರಾಬ್ಲಮ್ ಇದ್ದರೆ ಒಂದು ಡಿಸ್ಕಿಂದ ಆ ಡಿಸ್ಕಿಂದ ಏನು ನರ ಹೊರಗಡೆ ಬರುತ್ತೆ, ಹೊರಗಡೆ ಬಂದು ಹೋಗಿರುತ್ತೆ, ಅದು ಯಾವ್ಯಾವ ಭಾಗದಲ್ಲಿ ಹೋಗಿರುತ್ತೆ ಅಲ್ಲಲ್ಲಿ ಸಮಸ್ಯೆ ಬರುತ್ತೆ. ಕೆಲವೊಮ್ಮೆ ಎಲ್ಲ ತುಂಬ ಇದರಲ್ಲಿ ಸ್ವಲ್ಪ ತೂಕ ಜಾಸ್ತಿ ಇರೋರಲ್ಲಿ, ಮತ್ತು ಭಾರ ಹಾಕಿ ಕೆಲಸ ಮಾಡೋರಲ್ಲಿ, ಅಥವಾ ಇನ್ಯಾವುದೋ ಸಮಸ್ಯೆಗಳಿಂದ ಲಾಂಗ್ ಪೀರಿಯಡಿಂದ ಇದರಲ್ಲಿ ಬಳಲ್ತಾ ಇರೋರಲ್ಲಿ ಏನಾಗುತ್ತೆ, ಇವುಗಳ ಒತ್ತಡ ತುಂಬ ಜಾಸ್ತಿ ಇರುತ್ತೆ. ಈ ಜಾಸ್ತಿ ಇದ್ದಾಗ ಏನಾಗುತ್ತೆ ನಿಮಗೆ ಹೆಚ್ಚಿನ ಸಮಸ್ಯೆಗಳು ಬರ್ತವೆ ಆ್ಯಕ್ಚುಲಿ. ಅದಕ್ಕೆ ಅಲ್ಟಿಮೇಟ್ಲಿ ಸರ್ಜರಿನೇ ಪರಿಹಾರ, ಬಟ್ ಎಲ್ಲದಕ್ಕೂ ಸರ್ಜರಿ ಬೇಕಾಗಿಲ್ಲ ಇದರಲ್ಲಿ. ಹಾಗಾಗಿ ಇದಕ್ಕೆ ಸೊಲ್ಯೂಷನ್ನು ಆಸ್ಟಿಯೋಪತಿ, ಕೈರೋಪ್ರಾಕ್ಟಿಕ್ ಹಾಗೂ ಆರ್ಥೋಸ್ಪಿನಾಲಜಿ ಆ್ಯಕ್ಚುಲಿ ಇದರಲ್ಲಿ. ಈ ಏನು ಮಾಡ್ತೀನಿ ಆಗಲೇ ಹೇಳ್ದಾಗೆ ಇಲ್ಲೇನು ಮಾಡ್ತೀವಿ ನಾವು, ಈ ಡಿಸ್ಕಲ್ಲಿ ಏನು ನಿಮಗೆ ಇವಾಗಿರುತ್ತೆ ಈ ಸ್ಪೇಸನ್ನು ನಾವು ಕ್ರಿಯೇಟ್ ಮಾಡ್ತೀವಿ. ನೋಡಿ ಇಲ್ಲಿ ಸ್ಪೇಸ್ ಏನಿದೆ ಇದನ್ನು ನಾವು ಫ್ರೀ ಮಾಡ್ತೀವಿ. ಇದನ್ನು ಟೆಕ್ನಿಕ್ ಮುಖಾಂತರ ನಾವು ಬಳಸ್ಬಿಟ್ಟು ಏನು ಮಾಡ್ತೀವಿ, ನಾವು ಅಗಲ ಮಾಡ್ತೀವಿ. ಅಗಲ ಮಾಡೋದ್ರಿಂದ ಇಲ್ಲೇನು ನಿಮಗೆ ಕಾಣ್ತಾ ಇದೆ, ಇಲ್ಲೇನು ನಿಮಗೆ ಒತ್ತಿರುತ್ತೆ, ಇದು ಒತ್ತಿರೋದು ನಿಮಗೆ ಫ್ರೀ ಆಗುತ್ತೆ. ಫ್ರೀ ಆಗೋದ್ರಿಂದ ಈ ನರ ಮತ್ತೆ ಮೊದಲಿನ ಸ್ಥಿತಿಗೆ ಕೆಲಸ ಮಾಡೋ ಹಂತಕ್ಕೆ ಬರುತ್ತೆ ಆ್ಯಕ್ಚುಲಿ ಇದು ಇದರಲ್ಲಿ. ಸೊ ಇದು ಈ ಆಸ್ಟಿಯೋಪತಿ ಮತ್ತು ಕೈರೋಪ್ರಾಕ್ಟಿಕ್ ಮತ್ತು ಇವುಗಳನ್ನು ಆಸ್ಥೋಸ್ಪಿನಾಲಜಿ ನಾವು ಚಿಕಿತ್ಸೆಯನ್ನು ಬಳಸ್ಕೊಂಡು ಬೆನ್ನು ನೋವಿನ ಸಮಸ್ಯೆಗಳನ್ನು ಹೇಗೆ ಸರಿಪಡಿಸುವುದು ಒಂದು ಚಿಕ್ಕ ವಿವರಣೆ ಅಂದರೆ ನಾನು ಕೊಟ್ಟಿದ್ದೇನೆ. ನೀವು ಹೆಚ್ಚಿನ ಚಿಕಿತ್ಸಾ ಮಾಹಿತಿ ಆಗ್ಬೋದು ಅಥವಾ ಟ್ರೀಟ್ಮೆಂಟ್ ಬೇಕಾಗ್ಬೋದು, ಅದಕ್ಕೆ ನೀವಿಲ್ಲಿ ಈ ಕೆಳಕಂಡ ನಾವೇನು QR ಕೋಡು ಹಾಕಿದ್ದೀವಿ ಆ್ಯಕ್ಚುಲಿ ಇದರಲ್ಲಿ, ಅದಕ್ಕೆ ನೀವು ಹೋಗ್ಬಿಟ್ಟು ನಮ್ಮ ವಾಟ್ಸಪ್ ಚಾನಲ್ಗೆ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ನೀವು ವಿಡಿಯೋಗಳ ಬಗ್ಗೆ ಮಾಹಿತಿ ಪಡ್ಕೋಬೋದು. ಅಲ್ಲದೆ ಯೂಟ್ಯೂಬಲ್ಲಿ ಸಹ ನಾವು ವಿಡಿಯೋಗಳನ್ನು ಬಿಟ್ಟಿರ್ತೇವೆ. ಇದರಲ್ಲಿ ವೆರಿ ಸಿಂಪಲ್ಲು, ಇದರಲ್ಲಿ ನಮ್ಮ ಮೊಬೈಲ್ ನಂಬರ್ನ ಹಾಕಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನಮಗೆ ಎಲ್ಲ ವೀಡಿಯೋಗಳು ಬರ್ತವೆ ಆ್ಯಕ್ಚುಲಿ ಇದರಲ್ಲಿ. ಸೊ ಹಾಗಾಗಿ ನೀವು ಅಲ್ಲಿ ಹೋಗಿ ಸಹ ನೀವು ಇವುಗಳನ್ನು ನಮ್ಮ ಹೊಸ ಹೊಸ ವೀಡಿಯೋಗಳ ಬಗ್ಗೆ ಸಹ ನೀವು ಮಾಹಿತಿ ಪಡ್ಕೋಬೋದು ಆ್ಯಕ್ಚುಲಿ, ಸಬ್ಸ್ಕ್ರೈಬ್ ಆಗಿ ಮಾಹಿತಿ ಪಡ್ಕೋಬೋದು ಆ್ಯಕ್ಚುಲಿ ಇದರಲ್ಲಿ. ಅಥವಾ ನಮ್ಮನ್ನು ಡೈರೆಕ್ಟಾಗಿ ಬಂದು ಸಹ ಈ ಕೆಳಕಂಡ ಏನು ಅಡ್ರೆಸ್ ಇದೆ ಅದಕ್ಕೆ ಬಂದು ಡೈರೆಕ್ಟಾಗಿ ಸಂಪರ್ಕಿಸಿ ನೀವು ಇನ್ನೂ ಹೆಚ್ಚಿನದಾಗಿ ಮಾಹಿತಿಗಳು ಬೇಕಾದರೆ ಅದು ಪಡ್ಕೊಂಡು ಚಿಕಿತ್ಸೆ ಸಹ ನೀವು ಪಡ್ಕೋಬೋದು ಆ್ಯಕ್ಚುಲಿ ಇದರಲ್ಲಿ.
ನಮ್ಮ ಸೆಂಟ್ರು ಇದು OPD base centre actually. ಇಲ್ಲಿ ಟ್ರೀಟ್ಮೆಂಟಿಗೆ ಮಾತ್ರ ಆದ್ಯತೆ ಇರುತ್ತೆ, ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇರೋದಿಲ್ಲ. ಆದರೆ ಬೆಂಗಳೂರು ಆಗ್ಬೋದು, ಬೆಂಗಳೂರಿಂದ ಹೊರಗಡೆಯಿಂದ ಏನು ಬರ್ತಕ್ಕ, ರಾಜ್ಯದ ಮೂಲೆ ಮೂಲೆಯಿಂದ ಏನು ಬರ್ತಾರೆ ಅಂಥ ರೋಗಿಗಳೇ ಅಂದರೆ ನಮ್ಮ ಸೆಂಟರ್ನ ಸಹಯೋಗದೊಂದಿಗೆ ನಾವೇನು ಮಾಡಿದ್ವಿ, ಬೇರೆ ಕಡೆ ವ್ಯವಸ್ಥೆ ಮಾಡ್ತೇವೆ, ಅಸಿಸ್ಟ್ ಮಾಡ್ತೇವೆ. ಅಂದರೆ ಅವ್ರಿಗೆ ನಾವು ರೆಫರೆನ್ಸ್ ಕೊಡ್ತೇವೆ. ಹಾಗಾಗಿ ನೀವೇನು ಅಲ್ಲಿ ಉಳ್ಕೊಂಡು ನಮ್ಮಲ್ಲಿ ನೀವು ಚಿಕಿತ್ಸೆನ ಪಡಿಬೋದು ಆ್ಯಕ್ಚುಲಿ ಇದರಲ್ಲಿ.